ಪುತ್ರನಿಂದ ಹಿಡಿಬೇಕಪ್ಪ ಹೋಗಿ. ಗಜಮ ಅಂದ್ರೆ ಅರ್ಥ ಗೊತ್ತದನು? ನಾನು ನಮ್ಮ ಇಬ್ಬರೇ ರೂಮ್ನಾಗಿದ್ದಾಗ ಹೇಳ್ತೀನಿ. ಗಜ್ ಗಜ್ ಗಜಮ. ಆಗಲೇ ಒಬ್ಬ ಹುಡುಗ ಸಂಡಸ್ ಕೂತಾನ, ಅವನು ಗಜಮ ಅನ್ಕೊಂಡ್ ಕೂತಾನ, ಕಲ್ಲು ಹಿಂಗ್ ಇಟ್ಕೊಂಡ್ ಕೂತಾನ. ಗಜ್ ಗಜ್ ಗಜಮ ಗಜಮ. ನಾನ್ ಎಲ್ರಿ ಕೈ ತಪ್ಪು ಬಡ್ಕೊಂಡ ನೀ ಬಜಮ ಹಾಕಿಯಪ್ಪ ನನಗೆ. Thank you, thank you. ಈಗ ತಮ್ಮದೇ ಒಂದು ಇವ್ರು ನೋಡ್ರಿ ಏನ್ರಿ, ಇವ್ರು ಲಕ್ಷ್ಮಿ ನೋಡ್ರಿ. ಆ ಲಕ್ಷ್ಮಿ ಗಜ್ಮಾತ್ ನೋಡ, ಗಜ್ಮಾತ್ ಗೊತ್ತಿಲ್ಲ, ಗಜ್ಮಾನ ನೋಡಿಲ್ಲ ತಲಪ್ಪ ಬಾಯಿ. Thank you. ಏ ನಮ್ದು ರಂಡಿ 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 ಅಂತ. ಇವರು ಮೂರು ಮಂದಿ ಹೆಣ್ಮಕ್ಳಿದ್ರು ಗಾಬರಿ ಆದ್ರು. ಯಾರಿಗೆ ಯಾವ ಆಯ್ಕೆ ಯಾಕೆ ಹಿಂದೆ ಅಯ್ಯ ನನಗಲ್ವ ನನಗಲ್ವ ಹಿಂದಿನಕ್ಕೆ ಅಯ್ಯೋ ನನಗೂ ರಂಡಿ ಐತಲ್ಲ ರಂಡಿ ಬೋಸಡಿ ಐತಕಿ. ಆಕೆ ನೋಡು ನೋಡವ್ವ, ನೀ ರಂಡಿ ರಂಡಿ ಅಂತ ಬೈಯಕ್ ಹೋಗ್ಬೇಡ. ಈಕಿ ಅದಾಳಲ್ಲ ಇಲ್ಲಿ ಇದ್ದಾಳಲ್ಲ ಈಕಿ ಹೊರ್ತಿ ರಂಡಿ, ಇಲ್ಲಿ ಇದ್ದಾಳಲ್ಲ ಈಕಿ ಬಳ್ಳೊಳ್ಳಿ ರಂಡಿ. ನಾ ಏನ್ ಈಕಿ ಇವ್ರಿಬ್ಬರನ್ನ ಪರಿಚಯ ಮಾಡ್ಕೊಡತ್ತ ನಾ ಹುಚ್ಚ ರಂಡಿ. ನಾಗ್ಯಾ ನಾಗ್ಯಾ ನಿಮ್ಮವನು ಗೋಗ್ಯಾ. ಬಹಳಷ್ಟು ಜನ ಎಂಜಾಯ್ ಮಾಡಿದ್ರು ಕೊರೋನಾದಾಗ. ನಾಗರಾಜ್ ಕುಂಡಿ ಪಲ್ಯ, ಅವನಿಗೆ ಕುಂಡಿ ಪಲ್ಯ ಅಂತ ಹೆಸರಿಟ್ಟವನೇ ನಾನೇ. ಈಗ ಅವ ಮೆಂತೆ ಪಲ್ಯ ಆದ್ರಗಿತ್ತಿ ಪಲ್ಯ ಆಗ್ಬಿಟ್ಟಾನ. ನನ್ನ ಕೈಯಾಗ ಸಿಕ್ಕು ಲೈವ್ ಇಟ್ಟೇನಪ್ಪ ನೋಡ್ತಿರ್ತಾನ ಕುಂಡಿ ಪಲ್ಯ ನಾಗ ನಾಗ್ಯಾ ನಿಮ್ಮವನು ಗೋಗ್ಯಾ. Thank you ಎಲ್ರಿಗೂ. ಬಹಳಷ್ಟು ಪಾಪ ಆ, ಪುಟ್ಟ ಬಾಲಕಿ ಒಂದು ಹಾಡ ಹಾಡಿದ್ರು, ಬಹಳಷ್ಟು ಜನ ನೋಡ್ಲಕತ್ತೀರಿ. ಎಲ್ರು ಸ್ವಲ್ಪ ಜೋರಾಗಿ ಚಪ್ಪಾಳೆ ತಟ್ರಿ ನೋಡೋಣ, ಎಷ್ಟು ಜನ ಎಚ್ಚರದಿರ್ ಗೊತ್ತಾಗ್ತದೆ. ಏನಿದ್ದರೇನು ಹೆಣ್ಣಿಗೆ, ಏನಿದ್ದರೇನು ಹೆಣ್ಣಿಗೆ ಒಳ್ಳೆಯ ಗುಣವಿಲ್ಲದಿದ್ದರೆ, ಏನಿದ್ದರೇನು ಹೆಣ್ಣಿಗೆ ಒಳ್ಳೆಯ ಗುಣವಿಲ್ಲದಿದ್ದರೆ, ಏನಿದ್ದರೇನು ಕಲಾವಿದನಿಗೆ, ಏನಿದ್ದರೇನು ಕಲಾವಿದನಿಗೆ ತಮ್ಮ ಚಪ್ಪಾಳೆ ಇಲ್ಲದಿದ್ದರೆ. ನಾ ತೆಲುಗುದಾಗ ಹೇಳಿಲ್ಲ, ಕನ್ನಡದಾಗ ಹೇಳಿ ನಿಮ್ಗೆ. ಚಪ್ಪಾಳೆ ಇಲ್ಲದಿದ್ದರೆ ಅನ್ನೋ ಕೆಲವೊಬ್ರು ಮುಗುನ್ಯಾಗ ಪಟ್ಟಕೊಂಡು ನಿಂತಿರ್ತಾರೆ, ಅವ್ರು ಬಿಸಿ ಇರ್ತಾರೆ. ಖಾಲಿ ಇದ್ದವ್ರೆ ಹೊಡ್ರಿಪ್ಪ ಅನ್ನೋದು. ಮತ್ತೆ ಯಾಕಂದ್ರೆ ನಮಗೆ ಹೇಳಿ ಹೇಳಿ ಹೊಡ್ಸ್ಕೊಂಡು ರೂಢಿ ಐತಿ. ಇವತ್ತು ನಾ ಕಲಾವಿದನಾಗಿ ಬಂದಿನಿ, ಒಬ್ಬ ಪತ್ರಕರ್ತನಾಗಿ ಬಂದಿಲ್ಲ, ಇಲ್ಲಿ ನಿಮ್ಮ ನಕ್ಕ ನಗ್ಸಕ್ ಬಂದಿನಿ. ಆದಷ್ಟು ಬೇಗ ಗುಡಿಯಲ್ಲಿ ಸಾವಿರ ಅದು ಆಯ್ತು. ಏ ಆ, ಹಕ್ಕಿ ಹಾರಿದ್ರನ ಚಂದ, ಚುಕ್ಕಿ ಮಿನುಗಿದ್ರನ ಚಂದ. ಹಕ್ಕಿ ಹಾರಿದ್ರನ ಚಂದ, ಚುಕ್ಕಿ ಮಿನುಗಿದ್ರನ ಚಂದ. ಹುಡುಗಿ ಹತ್ರ ಚಂದ, ನಕ್ರನ ಚಂದ. ಆ ಹುಡುಗಿ ನೆನಪಿನಾಗ ಬಾರ್ನ್ಯಾಗ ಹೋಗ ನೈಂಟಿ ಹೊಡೆದು ಉಪ್ಪಿನಕಾಯಿ ನೆಕ್ಕಿದ್ರ ಇನ್ನೂ ಚಂದ, ಇನ್ನೂ ಚಂದ, ಇನ್ನೂ ಚಂದ. ಚಪ್ಪಾಳೆ. ಮಾತಿಗೆ ಮರಳಾಗಬಾರ್ದು, ಮನಸ್ಸಿಗೆ ಸುಳ್ಳು ಹೇಳಬಾರ್ದು. ಮಾತಿಗೆ ಮರಳಾಗಬಾರ್ದು, ಮನಸ್ಸಿಗೆ ಸುಳ್ಳು ಹೇಳಬಾರ್ದು. ಅಳ್ಳು ಹುರಿದಂಗ ಮಾತಾಡೋ ಹುಡುಗಿರ್ನ ಒಟ್ಟ ನಂಬಾಕ ಹೋಗಬಾರ್ದು, ನಂಬಿ ಕೆಟ್ರೆ ಮತ್ತ ನೋಡ್ರಿ, ಮನುಷ್ಯ ಯಾವತ್ತು ನಕ್ಕೋತಿರ್ಬೇಕು. ಎಷ್ಟು ಮನುಷ್ಯ ನಗ್ತಾನಲ್ಲ ಅಷ್ಟು ಆರೋಗ್ಯವಾಗಿರ್ತಾನೆ. ಯಾವತ್ತು ನಕ್ಕೋತಿರ್ಬೇಕು. ಕೆಲವೊಬ್ರು ನೋಡ್ರಿ ಎಲ್ಲಿ ಹೋದ್ರು ಬರೀ ಸೀರಿಯಸ್ ಇರ್ತಾರ, ಅವ್ರಿಗೆ ಎಷ್ಟು ನಗು ನಗ್ಸಿದ್ರು ನಗ್ತಿರಂಗಿಲ್ಲ. ನೋಡ್ರಿ, ಒಂದು ಚಡ್ಚನದಿಂದ ಬಿಜಾಪುರಕ್ಕೆ ಒಂದು ಬಸ್ ಹೊಂಟಿತ್ತು. ಚರ್ಚೆದಿಂದ ಬಿಜಾಪುರಕ್ಕೆ ಒಂದು ಬಸ್ ಹೊಂಟಿತ್ತು. ಬಸ್ನ್ಯಾಗ ಒಂದು ಮೂರು ಮಂದಿ ಹೆಣ್ಮಕ್ಳು, ಮೂರು ಮಂದಿ ನೋಡ್ರಿ. ನೀವು ಬಸ್ ಅಂತೂ ಈಗಂತೂ ಆಧಾರ್ ಕಾರ್ಡ್ ಆಗ್ಯದ, ಫುಲ್ ಬಸ್ ಅಂತೂ ರಶ್ ಇರ್ತಾವ. ಬಸ್ನ್ಯಾಗ ಹುಡುಗ್ಯಾರ ಇದ್ರಂದ್ರ ಹುಡುಗರು ಕಾಲೇಜ್ ಹುಡುಗರು ಶೋಕಿ ಮಾಡೋದಂದ್ರು ಗ್ಯಾರಂಟಿ. ಹುಡುಗ್ಯಾರ ಕೂತಿರ್ತಾರ, ಸುಮ್ ಹಿಂಗ್ ಹಿಡ್ಕೊಂಡು ಹಿಂಗ್ ಅಳಗ್ಯಾರ್ದಂಗ ಮಾಡ್ತಾರ. ಆ ಹುಡುಗ್ಯಾರ ಇರ್ತಾರ, ಎಡ್ ದಿಮಾಕ್ ಮಾಡ್ತಾನ ನನ್ನ ಹಾಟೆ ಅಂತೇಳಿ. ಹಿಂಗ ಮೂರ್ ಮಂದಿ ಫುಲ್ ರಶ್ ಇತ್ತು. ಮೂರ್ ಮಂದಿ ಹೆಣ್ಮಕ್ಳು ಪಾಪ ಕುಂಡ್ರಾಗ ಜಾಗ ಇದ್ದಿದ್ಲ, ಮ್ಯಾಲ ಒಂದು ಸ್ಟ್ಯಾಂಡ್ ಇರ್ತದ ಹಿಡ್ಕೊಂಡು ನಿಂತಿದ್ರು. ಆ ಬಸ್ನ್ಯಾಗ ಒಬ್ಬಾಕಿ ಆಂಧ್ರದಾಗ ಕೂತಿದ್ಲು. ಆಂಧ್ರದಾಗ ಆಕಿ ಕನ್ನಡ ಬರ್ತಿದ್ದಿಲ್ಲ, ಕನ್ನಡ ಬರ್ತಿದ್ದಿಲ್ಲ. ಆಕೆ ಏನ್ ಮಾಡಿದ್ಲು, ಆಕಿನ ಬಾಜು ಒಂದು ಸೀಟ್ ಖಾಲಿ ಇತ್ತು, ಬರೀ ಒಂದೇ ಸೀಟ್. ಪಾಪ ಏನ್ ಮಾಡಿದ್ಲು ಆಂಧ್ರದಾಕಿ ಕಳ್ಳ, ಪಾಪ ಹೆಣ್ಮಕ್ಳು ನಿಂತಾರ ಏನ್ ಮಾಡೋದು ಅಂತೇಳಿ ಆಕಿ ಏನಂದ್ಲು, ಒಂದು ಸೀಟ್ ಖಾಲಿ ಇತ್ತು, ಮೂರು ಮಂದಿ ನೋಡಿದ್ಲು, ಹಿಂಗ್ ಹಿಂಗ್ ನೋಡಿದ್ಲು. ಒಬ್ಬಾಕಿ ಏನಂದ್ಲು, ರಂಡಿ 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 ಅಂದ. ಇವರು ಮೂರು ಮಂದಿ ಹೆಣ್ಮಕ್ಳಿದ್ರು ಗಾಬರಿ ಆದ್ರು. ಯಾರಿಗೆ ಯಾವ ಆಕಿ ಅಂದಕಿ ಹಿಂದೆ, ಅಯ್ಯ ನನಗಲ್ವ ನನಗಲ್ವ ಹಿಂದಿನ ಅಯ್ಯೋ ನನಗೂ ರಂಡಿ ಐತಲ್ಲ ರಂಡಿ ಬೋಸಡಿ ಎಂದಕಿ. ಅಲ್ಲ ಪಾಪಕ್ಕೆ ಕನ್ನಡ ಬರಂಗಿಲ್ಲ, ರಂಡಿ ಅಂದ್ರ ಬಾ ಅಂದಂಗ, ಬರ್ರಿ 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 ಅಂತ. ಈಕೇನ್ ಮಾಡಿದ್ಲು ಮತ್ತೆ, ಅಯ್ಯೋ ಸುಮ್ಕೊಂಡ್ರು, ಅಯ್ಯೋ ಆ ಬುಬುಡಿ ಕಡೆ ಏನ್ ಹೊರ್ತೈತೋ ಸರ್ಗ ಹಚ್ಕೊಂಡು ಮಾತ್ ನಿಂತರು. ನಿಂದ್ರ ಮಾತಿಕಿ ಹೆಣ್ಮಗ ಏನ್ ಮಾಡಿದ್ಲು, ಕೇಳಿಸಿಲ್ಲ ಅಂತೇಳಿ ಮತ್ತೇನಂದ್ಲು, ರಂಡಿ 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 ಅಂದ್. ಮತ್ತ ಒಬ್ಬ ಹೆಣ್ಮಕ್ಳು ಸಿಟ್ಟಿಗೇರಿದ್ಲು, ಅಯ್ಯೋ ಬೋಸಡಿ ಬಿಡು ಅಕ್ಕ, ಈಕಿ ನೋಡೇ ಬಿಡ್ತೀನಿ ಸುಮ್ಮನೆ ನಿಂತೀನಿ, ರಂಡಿ ರಂಡಿ ಅಂತಳ, ನನ್ನ ಗಂಡ ಅಂದಿಲ್ಲ, ಅಯ್ಯೋ ರಂಡಿ ಅಂತ ಈಕಿ. ಇನ್ನೊಬ್ಬ ಅಯ್ಯ ಸುಮ್ಮಕೊಂಡ್ರು, ಅಯ್ಯವ್ವ ಏನು ಮಾಡಕ್ ಹೋಗ್ಬಾರ್ದು ಸುಮ್ಕೊಂಡ್ರು ಅಂದ್. ಈಕೆ ಏನ್ ಮಾಡಿದ್ಲು, ಮತ್ತೇನ್ ಮಾಡಿದ್ಲು, ಮತ್ ಮತ್ ಬಸ್ ಹೊಂಟಿತ್ತು ಹಂಗೆ ಎಲ್ಲಿ ಹೊರ್ತಿ ಹೋಯ್ತು, ಹೊರ್ತಿ ಹೋಗೋಣ ಮತ್ತೆ ಅಂದ್ಲು, ಕೂಚ್ ರಂಡಿ ಕೂಚ್ ರಂಡಿ ಅಂದ್ಲು. ಅಯ್ಯೋ ಹುಚ್ಚರಂಡಿ ಎಲ್ಲ ಕತ್ತಾಳ ಏನಿಕಿ ಅಂದ್ಲು. ಅಯ್ಯೋ ಸುಮ್ಕೊಂಡ್ರು, ಅಯ್ಯವ್ವ ನಮ್ಮೂರಲ್ಲ ಏನಲ್ಲ, ಯಾ ಹಾದ್ಯಾಗ ಇಳಿಸಿ ಹೊಡಸ್ ಗಿಳಿಸ್ಯಾರ, ಸುಮ್ ರಂಡಿ ರಂಡಿ ಸುಮ್ಕೊಂಡ್ರು ಅಂದ್ರು. ಈಕೆ ಏನ್ ಮಾಡಿದ್ಲು, ಮತ್ತೇನ್ ಮಾಡಿದ್ಲು, ಪಾಪ ಅವ್ರು ಅಲ್ಲೇ ಹಿಡ್ಕೊಂಡು ನಿಂತಿದ್ರು. ಈಕೆ ಸುಮ್ಕೊಂಡಿರ್ಬೇಕಲ್ಲ, ಆಂಧ್ರದಕ್ಕೆ ಬರ್ಲಿಕ್ಕಂದ್ರ ಸುಮ್ಕೊಂಡಿರ್ಬೇಕಲ್ಲ ಬುಬ್ಣಿ. ಈಕೆ ಏನಂದ್ಲು, ಏವು ರಂಡಿ ಏವು ರಂಡಿ ಅಂದ್ಲಪ್ಪ. ಬಿ ಪಿ ಏರ್ಬಿಡ್ತ ಹೆಣ್ಮಗಳು. ಅಯ್ಯೋ ಸುಮ್ಕೊಂಡ್ರು ಅಯ್ಯಕ್ಕ ಅಂದಕಿ. ಇನ್ನೊಬ್ಬ ಸುಮ್ಕೊಂಡ್ರೆ ಸುಮ್ಕೊಂಡ್ರು, ನಾನು ನೋಡೇ ನೋಡಕತ್ತೀನಿ ನೋಡೇ ನೋಡತ್ತೀನಿ, ರಂಡಿ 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 ಎಲ್ಲಕತ್ತಾಳ, ನಾ ಹೇಳ್ತೀನಿ ಸುಮ್ಕೊಂಡ್ರು. ಆಕೆ ಏನಂದ್ರು, ನೋಡವ್ವ ನೀ ರಂಡಿ ರಂಡಿ ಅಂತ ಬೈಯಕ್ ಹೋಗ್ಬೇಡ, ಈಕಿ ಅದಾಳಲ್ಲ ಇಲ್ಲಿ ಇತ್ತಾಳಲ್ಲ, ಈಕಿ ಹೊರ್ತಿ ರಂಡಿ, ಇಲ್ಲಿ ಇತ್ತಾಳಲ್ಲ ಈಕಿ ಬಳ್ಳುಳ್ಳಿ ರಂಡಿ, ನಾ ಏನ್ ಈಕಿ ಇವ್ರಿಬ್ಬರನ್ನ ಪರಿಚಯ ಮಾಡ್ಕೊಡತ್ತ, ನಾ ಹುಚ್ಚ ರಂಡಿ.
ಮುಗೀತು, ಚಾಪ್ಟ್ರೇ ಕ್ಲೋಸ್. ಯಾಕಂದ್ರ ಹಿಂಗ್ರಿ ಹಾಸ್ಯಗಳು ನೋಡಿ. ಈ ಹಳ್ಳ್ಯಾನ್ ಡಾಕ್ಟರ್ಗಳು ಹಳ್ಳ್ಯಾನ್ ಡಾಕ್ಟರ್ಗಳು ಒಂಥರ ಮಜಾನೇ ಇರ್ತಾರೆ. ನಾ ಡಾಕ್ಟರ್ಗಳು ಯಾರಿದ್ರೆ ಬೇಜಾರ್ ಮಾಡ್ಕೋಬೇಡ್ರಿ. ಮತ್ತೆ ಬಿ ಎಂ ಎಸ್ ಡಾಕ್ಟರ್ಗಳು ಇರ್ಲಿ, ಯಾರೇ ಇರ್ಲಿ, ಒಂದ್ ಒಂದ್ ನಮ್ನಿ ಬೇಜಾರ್. ಅವ್ರು ಯಾವ ಮಾಡ್ತಿರ್ತಾರ, ಫಸ್ಟಿಗೆ ಒಂದು ಮುದುಕಿ ಬತ್ ಒಂದು ಮುದುಕಿ ಮೊಮ್ಮಗನ್ ತಗೊಂಡ್ ಬತ್ತು. ಡಾಕ್ಟರ್ ಫಸ್ಟ್ನೇ ಕೇಳೋ ಕ್ವಶನ್ ಏನು, ಡಾಕ್ಟರ್ ನಮ್ಮ ನಮ್ಮ ಹುಡುಗಗ್ ಸಂಡ ಸತ್ತೈತ್ರಿ. ಡಾಕ್ಟರ್ ಕೇಳ್ದೆ ಯಾವಾಗ ಆಯ್ತವ, ಎಟ್ಟುತ್ತಿಗೆ ಆಗ್ಯದ? ಆ ಮುಂಜಾನೆ ಆಗೈತ್ರಿ. ಎಷ್ಟು ಸರಿ ಆಗೈತಿ? ಒಂದ್ ಹತ್ತು ಸರಿ ಆಗೈತ್ರಿ. ಮುದುಕಿ ಆ ಡಾಕ್ಟರ್ ಕೇಳ್ದ, ಅಳಸಕ್ಕದ ಗಟ್ಟಿ ಅಕ್ಕದ? ಇಲ್ರಿ ಅಳಸಕ್ಕದ. ಹಳದಿ ಹೊಂಟದ ಕೆಂಪು ಹೊಂಟದ? ಈಕಿ ಮುದುಕಿ ಅಂದ್ರೆ ಇಲ್ರಿ ಸ್ವಲ್ಪ ಹಳದಿ ಹೊಂಟದ. ತಿಳಿ ತಿಳಿ ಐತ್ಯಾ ಗಟ್ಟಿ ಗಟ್ಟಿ ಐತ್ಯಾ? ಈಕಿ ಏನಂದ್ಲು, ಇಲ್ರಿ ನಾ ಅದು ನೆಕ್ಕಿ ನೋಡಿಲ್ರಿ ಡಾಕ್ಟರ್. ಡಾಕ್ಟರ್ ಈಕಿ ಏನಂದ್ಲು, ನೀ ತಲೆಗೆ ಹಚ್ಕೊಳಕ್ ಹೋಗ್ಬೇಡವ ಅಂದ ಡಾಕ್ಟರ್. ಅಯ್ಯ ಏನ್ರಿ ಡಾಕ್ಟರ್ ತಲೆಗೆ ಹಚ್ಕೊಳಕತ್ತಾನ ಕೊಬ್ಬರಿ ಎಣ್ಣೆ ಏನ್ರಿ ಅನ್ಲಕ್ಕಿ. ಹಂಗಲ್ವಾ, ತಲೆಗೆ ಹಚ್ಕೋಬೇಡ ಅಂದ್ರ ಅದು ಮನಸ್ಸಿಗೆ ಹಚ್ಕೋಬೇಡ, ಸಂಡಸ ಅಳಸಾದ್ರೂ ಕೂಡ ಒಂದು ಗುಳಿಗೆ ಕೊಡ್ತೀನಿ ಅಂತ. ಅಂದ್ರೆ ಹಳ್ಳ್ಯಾಗ ಹಿಂಗ ಒಬ್ಬ ಯಾವ ಡಾಕ್ಟರ್ಗಳು ನೋಡ್ಬೇಕು, ಬಾರಿ ಚಂದ ಬರೀತಿರ್ತಾರ. ಅವ್ರ ಗುಳಿಗೆ ಬರ್ದಿದ್ದು ಮೆಡಿಕಲ್ದವಂಗ ಡಾಕ್ಟರ್ಗ ಅಟ್ಟೆ ಏನೋ ಸಂಬಂಧ ಇರ್ತದ, ಅವ್ರಿಗೆ ಅಷ್ಟೇ ಗೊತ್ತಿರ್ತದ, ಅದು ಬೇರೆದವ್ರಿಗೆ ಗೊತ್ತಿರಂಗಿಲ್ಲ. ಒಬ್ಬ ಡಾಕ್ಟರ್ ಗುಳಿಗೆ ಬರ್ದು ಕೊಟ್ಟ, ಇವಾಗ ಗುಳಿಗೆ ಅವ ಮೆಡಿಕಲ್ ಅಂಗಡಿ ಅವ ಏನ್ ಮಾಡ್ತಾನ, ಪಟ ಪಟ ಓದಿ ಬಿಡ್ತಾನ, ಹಾಡ ಆಡ್ದಂಗ ಅದು ಏನ್ ಬರ್ದಿರ್ತಾರೋ ಏನು ಏನು ಗೊತ್ತಿರಂಗಿಲ್ಲ. ಇವ ಏನ್ ಮಾಡ್ದ, ಒಬ್ಬ ಹೋಗಿ ಡಾಕ್ಟರ್ ಗುಳಿಗೆ ಗುಳಿಗೆ ಅಂಗಡಿಯಾಗ ಗುಳಿಗೆ ಕೊಟ್ ಚೀಟಿ ಕೊಟ್ಟ, ಅವ ನಾಲ್ಕು ಗುಳಿಗೆ ಕೊಟ್ಟ. ಇವ ಚಂತನ ತಿರ್ಗ್ಯಾಡಿ ಮಧ್ಯಾಹ್ನಕ್ಕೆ ಹೋದ ಡಾಕ್ಟರ್ ಹತ್ರ. ಡಾಕ್ಟರ್ ಏನು ನಾಲ್ಕು ಗುಳಿಗೆ ಬರ್ದಿದ್ರಲ್ರಿ ಆ ಮೆಡಿಕಲ್ದಾಗ ಕೊಟ್ಟ, ಹಿಂದ ಏನು ಬರ್ದಿರಲ್ರಿ ಅದು ಏನು ಗೊತ್ತಾಗಿಲ್ರಿ. ಯಾವ ಅಂದ ಡಾಕ್ಟರ್, ಹುಸುಳಿ ಮಗನ ಅದು ಏನಾಗಿಲ್ಲ, ಪೆನ್ ಮೂಡಿಲತ್ತಿ ಹಿಂದಕ್ಕೆ ಬರೀ ಗೀಚಿರಿ ಏನ್ ನಾವು ಗೀಚಿರಿ. ಆ ಮೆಡಿಕಲ್ ಏನಂದ ಮೂರ್ ದಿವ್ಸ ಬಿಡ್ಬಾ ಗುಳಿಗೆ ಕೊಡ್ತೀನಿ ಅನ್ನಲ್ರಿ ಹುಸುಳಿ ಮಗ ಅಂದ. ಅಂದ್ರೆ ಡಾಕ್ಟರ್ ಬರ್ದಿದ್ದೇನಿರ್ತದ ಅವ್ರಿಗೆ ಗೊತ್ತಿರ್ತದ. ಹಿಂಗ ಹಾಸ್ಯ ಹಿಂಗಿರ್ತಾವ. ಯಾಕಂದ್ರ ನಗ್ಬೇಕು ಯಾವತ್ತು, ಮನುಷ್ಯ ಎಷ್ಟು ನಗ್ತಾನಲ್ಲ ಅಷ್ಟು ಆರೋಗ್ಯವಾಗಿರ್ತಾನ. ಈಗ ಬಹಳಷ್ಟು ಇನ್ನು ಜನಪದ ಹಾಡುಗಳದಾವ, ಬಹಳಷ್ಟು ಅದಾವ. ಯಾಕಂದ್ರ ಊಟದಲ್ಲಿ ಉಪ್ಪಿನಕಾಯಿ ಇದ್ದಂಗ ನಾನು ಮಾತು ಬರ್ತೀನಿ. ಈಗ ರಾಜು ತಾಳಿಕೋಟಿಯವರ ಒಂದು ಡೈಲಾಗ್ ನ ತಮ್ಮಂತಿರ್ತೀನಿ. ನಾನು ಬಹಳಷ್ಟು, ನಾನು ಮೊದಲು ಮಿಮಿಕ್ರಿ ಕಲಾವಿದ, ಆಮೇಲೆ ಬಹಳಷ್ಟು ಜೋಕ್ಸ್ ಗಳನ್ನ ಹೇಳ್ಕೊಂಡು ಜೂನಿಯರ್ ಸಾಧು ಕೋಕಿಲ, ಜೂನಿಯರ್ ಗಣೇಶ್ ಆಗಿ ಬಹಳಷ್ಟು ಅಭಿನಯಗಳನ್ನ ಮಾಡ್ಕೊಂತ ಬಂದೀನಿ. ಈಗ ರಾಜು ತಾಳಿಕೋಟಿಯವರ ಒಂದು ಡೈಲಾಗ್ ತರ್ತೀನಿ, ಎಲ್ರಿಗೂ ಇಷ್ಟ ಆದ್ರೆ ಸ್ವಲ್ಪ ಜೋರಾಗಿ ಚಪ್ಪಾಳೆ. ರಾಜು ತಾಳಿಕೋಟಿ.
ಬೀಗರು ಬೀಜರು ಬಂದಾರ ಬೀಜ ಬಡಿ ಒಬ್ರು ಬಾಯಾಗ ಬೀಗರು ಬಂದ್ ಬಸ್ ಹಿಡಿದ್ರು ತಗೋತೇನೆ ತಟಿಕ ಬೀಗರ್ ಕೇಳೋ ಪದ್ಧತಿ ಕೇಳತ್ತಲ್ಲೇ ಬೀಗ ತಗೋರ್ಲಿ ತಾಕ ಸುಸ್ತಾಗ್ಬಿಟ್ಟದ ನೈಂಟಿ ನೈಂಟಿ ಅನ್ಕೋತ ನಾಯಿ ಕೊನೆ ಆಗ್ಬಿಟ್ಟಿರ್ತೀವಿ. ಎತ್ತು ಬರೋದ್ರ ನಿಮ್ಮ ಮೊಸಳಿಂದ ಆಗ್ಬಿಡುತ್ತ ಚಾಲನೆ ಬೈಟ್ ಈಗ ನೆನಪಾಯ್ತ ನಮ್ಮ ಮನೆ ನಿನಗ. ಅಯ್ಯ ಎಂತಿಂತ ದುರ್ಗೋ ನೀರು ಕುಡಿತ ನಿನಗೆ ಏನೋ ಆಗೋಲ್ಲೇ ನಿಮ್ಮ ನನಗೂ ದುರ್ಗೋ ನಂಗಿಲ್ಲ ದೀಪ ಉಂಟು ಕೊಡ್ಬಾರ ಅಲ್ಲೇ ಐತಿ ನೋಡು ಅಲ್ಲೇ ಐತಿ ದಿನ ನಿಂತ ಮಾತಾಡ್ತಿ ನಿಮ್ಮ ನೋಡ್ತು ಒಡ್ಡ ಗಟ್ಟಿಗೆ ತಗೊಳ್ಳೋಣ ಬಾರ್ಬೂರ್ ಬಾರ್ಬೂರ್ ಬಂದಿದ್ದ ತಲೆ ಮೇಲೆ ತಾಟಿ ಕೃಷ್ಣ ಮೂಲೆ ಪಲ್ಯ ಹಾಕಿಂದ ಎಲ್ಲಿ ಹಸಿ ಮೆಣಸಿಗೆ ನೀ ಮಾಡಿದ್ರೆ ಎಲ್ಲಿ ಬಾಳ್ವೆ ಹಾಕೋ ನಿಮ್ಮ ಹೆಂಗಿರ್ಬೇಕು ಹೆಂಡತಿ ಅಂದ್ರ ಗಂಡ ಆತನ ಲೆಕ್ಕಕ್ಕೆ ಬರ್ತಾನೆ ಹೆಂಡತಿ ಹೊಲ್ಸ್ಕೊತೀನಿ ನಾ ಗಂಡ ಅಲ್ಲಿ ಲೆಕ್ಕಕ್ಕೆ ಐ ಬತ್ತಲೆ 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 ಚೀ ಕಳ್ಳ ಹಾಲು ಕುಡಿತೇನ ರಾಜ ಕುಡ್ದ ಊಟ ಮಾಡ್ತೆ, ಊಟ ಮಾಡಿದ್ಮೇಲೆ ಮತ್ತೆ ಕುಡಿದ ದಿವಸ ಇಪ್ಪತ್ತು ರಾಜ ಕವಿಂಡಿ ಕೊಟ್ಟು ಬರಲ್ಲ, ಕೊಡ್ತಿರಲ್ಲ. ರಾಜನ ಕೂಡ ಸೊಂಡ ಕುರ್ ಕಿವ್ಯಾಗ ಬಿದ್ದಿದ್ದೆ. ಮೂರ್ ತಿಂಗಳು ಕೌದಿ ಹಚ್ಕೊಂಡು ಮಕ್ಕೊಂಡಿದ್ ಮೇಲೆ ಎದ್ದಿರ್ಬೋದು.
Thank you sir, thank you, ಧನ್ಯವಾದಗಳು. ಮತ್ತೆ ನಮ್ಮ ಬಹಳಷ್ಟು ಗಾಯಕರಿದ್ದಾರೆ, ಅವರು ಕೂಡ ಹಾಡುಗಳು ತರ್ತಾರೆ. Thank you.